ಸರಿಗ ಸೆಂಟ್ರಲ್ ಬಜೆಟ್ ಕೂಡ ಮಂಜೆ ಸೆಂಟ್ರಲ್ ಬಜೆಟ್ ನಮ್ಮ ರಾಜ್ಯಕ್ಕೆ ಏನು ಅನುಕೂಲ ಆಗಿಲ್ಲ ನಾನು ಇಷ್ಟೊಂದು ಗಮನಿಸ್ತಾ ಇದೆ ಈಗ ನಾವು ಹೊಸ ಒಂದು ಯೋಜನೆಗೆ ಮಹಾತ್ಮ ಗಾಂಧಿ ಈಗ ನಮ್ಮ ಉದ್ದೇಶ ಈಗ ನಾವು ಹೆಸರಲ್ಲಿ ರನ್ ಓಡಿಸಿದ್ವಿ ಕರತೀವಿ ದೇಶದಲ್ಲಿ ಎಲ್ಲೂ ಓಡಿಸಿಲ್ಲ ಅದೇ ಹತ್ರ ಇಟ್ಕೊಳ್ತೀವಿ ಒಂದಿನ ಕರತ ನಮ್ಮ ಕ್ಷೇತ್ರದಲ್ಲೇ ನಾವು ಮಾಡಿದ್ದೀವಿ ನೀವು ಗಮನಿಸಿದ ಅದಕ್ಕೆ ಮನ್ಯಾಗ ನಾವು ವಾಪಸ್ ರೋಲ್ ಮಾಡಲಿ ವಾಪಸ್ ಇಡ್ಲಿ ಹಿಂದೆ ಏನು ಸ್ಕೀಮ್ ಇತ್ತು ಆ ಸ್ಕೀಮ್ ಇಡ್ಲಿ ಅರವತ್ತು ನಲ್ವತ್ತು ಯಾವ ಕಾರಣಕ್ಕೂ ನಡೀದಿಲ್ಲ ನಮ್ಮ ಹಳ್ಳಿಯಲ್ಲೆಲ್ಲ ಯಾವ ಸರ್ಕಾರನು ಮಟ್ವಾಡ ಹಾಕಿ ಹೋಗುದಿಲ್ಲ ನಾವು ನೋಡ್ತೀವಿ ಅದನ್ನ ಯಾವ ರೀತಿ ಮಾಡ್ತೀರ ಅಂತ ಈಗಾರ ಒಂದು ಸ್ಕೀಮ್ ಇಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದೀವಿ ಸೊ ನಮ್ಮ ರಾಜ್ಯಕ್ಕೆ ಯಾವುದೋ ದೊಡ್ಡ ಪಾಲು ಕೂಡ ಇಲ್ಲಿ ಬಂದಂಗೆ ಸರ್ ಸಾಕಷ್ಟು ಬೆಲಿಗೆ ಏನ ಅಳವಡಿಕೆ ಮಾಡ್ತೀವಿ ಅನ್ನುವಂಥದ್ದು ಘೋಷಣೆ ಮಾಡಿದ್ದಾರೆ ಸರ್ ಇದು ಅನುಕೂಲ ಆಗ್ಬೋದಾ ಸರ್ ಈ ಅಂದರೆ ಕೂಡ ನಾವು ಆರ್ಟಿಫಿಷಿಯಲ್ ಜನ ಮೇಲ್ಗಡೆಯಿಂದ ನೋಡಿಬಿಟ್ಟು ಡೆಲ್ಲಿಯಿಂದಲೇ ತೀರ್ಮಾನ ಮಾಡ್ತೀವಿ ಯಾವ ಊರಲ್ಲಿ ಕೆಲಸ ಮಾಡಿ ಈ ಕೂಲಿ ಸಿಕ್ಕೋದು ಯಾವಾಗ ವ್ಯವಸಾಯದ ಕಾಲದಲ್ಲಪ್ಪ ವ್ಯವಸಾಯದ ಕಾಲದಲ್ಲಿ ಕೂಲಿ ಕೊಡೋಕೆ ಇರ್ತೋದ್ರೆ ಅವ್ರಿಗೆ ನಾವು ಅವ್ರ ಜಮೀನಲ್ಲಿ ಅವ್ರು ಮಾಡ್ಕೊಳಕ್ಕೆ ಹೇಳ್ತಾರೆ ಈಗ ಕಂಟ್ರಾಕ್ಟರ್ ಕೆಳಗಡೆ ನೀವು ಮಾಡಿ ಅಂತ ಹೇಳ್ತಾರೆ ಕೆಳಗೆ ಯಾರು ಮಾಡೋಕ್ಕೆ ಹೋಗ್ತಾರೆ ಸೊ ಆರ್ಟಿಫಿಷಿಯಲ್ ಇಂದ ವ್ಯವಸಾಯಕ್ಕೆ ತೃತಜ್ಞಾನ ಇದೆ ಇಲ್ಲ ಅಂತ ನಾನು ಹೇಳುದಿಲ್ಲ ಈಗ ತಳಿಗಳು ಮಾಡ್ಬೇಕಾದ್ರೆ ಬೇಕಾದಷ್ಟು ಕೋಳಿ ತಳಿ ಬೇರೆ ಬೇರೆ ತಳಿ ಮಾಡ್ಬೇಕಾದ್ರೆ ಬೇಕಾದಷ್ಟು ಹೊಸ ಟೆಕ್ನಾಲಜಿಗಳೆಲ್ಲ ಬಂದಿದೆ ಸೊ ನಮಗೆ ರೈತರಿಗೆ ನಾವು ಈಗ ರೇಷ್ಮೆಗೆ ಇಲ್ಲಿ ಉತ್ತೇಜನ ಕೊಡಬೇಕು ಅಂತೇಳಿ ನಾವು ಯಾವ ಹೊರಟಾಗ ಈಗ ಹೊರಗಡೆ ಕೂಡ ನಮ್ಮ ಗಣಪತದಲ್ಲಿಷ್ಟು ಬೆಳೀತಾ ಇದ್ದಾರೆ ಅಷ್ಟೇ ಬೆಳೆ ಹೊರ್ಗಡೆನೂ ಪ್ರಾರಂಭ ಇದೆ ಎಂಟುನೂರು ರೂಪಾಯಿ ವರ್ಗೂ ಇದೆ ಇನ್ನು ಈ ರೀತಿ ಬೇಕಾದಷ್ಟು ಪ್ರೋತ್ಸಾಹ ಕೊಡೋಂಥ ಕೆಲಸ ಎಲ್ಲ ನಾವೆಲ್ಲ ಮಾಡ್ತಾ ಇದ್ದೀವಿ ಕೇಂದ್ರ ಸರ್ಕಾರ ಕೂಡ ಇದ್ರ ಬಗ್ಗೆ ಸರಿ ಈಗ ಸಕ್ಕರೆ ಬೆಲೆ ಸಕ್ಕರೆ ಬೆಲೆ ಯಾಕೆ ಏನಿಸಿಲ್ಲ ರೈತರಿಗೆ ಲಾಸ್ ಆಗ್ತಾ ಇದೆ ನಮ್ಮ ರಾಜ್ಯದಲ್ಲಿ ನಾವೇನೋ ಟ್ಯೂಷನ್ ತೊಗೊಂಡಿದ್ದೀವಿ ಸಕ್ಕರೆ ಬೆಲೆ ನಲವತ್ತೈವತ್ತರೆಗೂ ಹೋದ್ರೂ ಏನು ತೊಂದರೆ ನಾನು ಇಲ್ಲ ಕೇಂದ್ರ ಸರ್ಕಾರ ಇನ್ನ ಮೊಲಸಿಸು ಸಕ್ಕರೆ ಬೆಲೆ ಏರಿಸ್ತಾ ಇಲ್ಲ ಯಾಕೆ ಮಹಾರಾಷ್ಟ್ರದಲ್ಲೆಲ್ಲ ಕಾಂಗ್ರೆಸ್ ಅವ್ರು ಇಟ್ಕೊಂಡು ಅವ್ರಿರ್ತಾರೆ ಯಾವ ಕಾಂಗ್ರೆಸ್ ಇರೋರಿಗೆಲ್ಲ ಆಗಿಲ್ಲ ಎಲ್ಲ ಕೋಆಪರೇಟಿವ್ ಸೆಕ್ಟರ್ ಕೆಲಸ ಮಾಡ್ತಾರೆ ನೀವೇನಾದ್ರೂ ಸಕ್ಕರೆ ಬೆಲೆ ಏರಿಸಿಲ್ಲ ಅಂದ್ರೆ ಇರೋ ಕೋಆಪರೇಟಿವ್ ಫ್ಯಾಕ್ಟ್ರಿಗಳೆಲ್ಲ ಮುಗಿಸ್ಬೇಕಾದಂಥ ಒಂದು ಪರಿಸ್ಥಿತಿ ಬರ್ತದೆ ಹಾಗೆ ನಮ್ಮ ಭಾಗದಲ್ಲಿ ಸುಮಾರು ಒಂದು ಐದು ಜಿಲ್ಲೆಯಲ್ಲಿ ಶುಗರ್ ಪಡೀತಾ ಇದೆ ಎಲ್ಲ ಕಂಪ್ಲೀಟ್ ಲಾಸ್ ಆಗ್ತದೆ ಮಾಡಿದ್ದಾರೆ ಎಂಟು ವರ್ಷ ಒಂಬತ್ತು ವರ್ಷ ಆಯ್ತು ಸಕ್ಕರೆ ಬೆಲೆ ಮಾಡಬೇಕಾದ ಮತ್ತು ರೈತ ಬಿಡದಂತ ಎಲ್ಲ ಬೆಲೆಗಳಿಗೆ ಎಫ್ ಎಸ್ಪೀಡ್ಗೆ ಅವರೇ ಕಂಟ್ರೋಲ್ ಇಟ್ಕೊಂಡಿದ್ದಾರೆ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಸರ್ ಸಾಕಷ್ಟು ನಿರೀಕ್ಷೆ ಬಜೆಟ್ ಅಲ್ಲಿ ಬೆಂಗಳೂರಿನ ವಿಶ್ವ ನೋಡ್ತಿತ್ತು ಸೊ ಐ ಸ್ಪೀಡ್ ರೈಲ್ ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ ನಿರ್ಮಲಾ ಸೀತಾರಾಮನ್ ಯಾವ ಸ್ಪೀಡ್ ರೈಲು ಬರಲ್ಲ ಇರೋದ್ಕೆನ ಯಾವ ದುಡ್ಡು ಇಲ್ಲ ಫಿಫ್ಟಿ ಫಿಫ್ಟಿ ಆಗೋದಿಲ್ಲ ಬೇಕಾದ್ರೆ ನೈಂಟಿ ಟೆನ್ ಮಾಡಲಿ ನಾವು ಟೆನ್ ಪರ್ಸೆಂಟ್ ಕೊಡ್ತೀವಿ ಮಿಕ್ಕಿದ ಅವ್ರು ಮಾಡ್ಕೊಂಡಿಲ್ವಾ ನಮ್ಮ ರಾಜ್ಯಕ್ಕೂ ಪಡ್ಲಿ ನೈಂಟಿ ಪರ್ಸೆಂಟ್ ಅವ್ರು ಮಾಡಲಿ ಟೆನ್ ಪರ್ಸೆಂಟ್ ಬೆಂಗಳೂರು ಅಭಿವೃದ್ಧಿ ವಿಚಾರವಾಗಿ ಸರ್ ನಿಮ್ಮ ನಿರೀಕ್ಷೆ ಏನಿತ್ತು ಸರ್ ಈ ಬಜೆಟ್ ಏ ನಮ್ಮ ನಿರೀಕ್ಷೆ ನಮಗೆ ಅತಿ ಹೆಚ್ಚು ಈಗ ಮೋದಿ ಅವರೇ ಗ್ಲೋಬಲ್ ಸಿಟಿ ಅಂತ ಹೇಳಿದ್ರು ಆ ಗ್ಲೋಬಲ್ ಸಿಟಿಗೆ ಏನು ಓದ್ಕೊಟ್ಟಿದ್ದಾರೆ ನೋಡೋಣ ಲಾಸ್ಟ್ ಅಲ್ಲಿ ಬಂದ ಮೇಲೆ ತಿರ್ಗ ಮನೆಯ